ಸುಂದರ ಕನ್ಯೆಯರು ಅವನ್ ಸಂತೆ. ಗೌರ್ಮೆಂಟ್ ಬಸ್ನವ್ರ ಹಣೆ ಬರೋ ನೋಡಿ ಪಾಪ, ಕರ್ಕೊಂಡು ಹೋಗೋದೆಲ್ಲ ಏನು ಸೀನೇ ಇಲ್ಲ, ಬಿಟ್ಟು ಹೋಗ್ತಾರೆ ಪಾಪ. Yo guys, welcome back to new video. ಹೇಗಿದ್ರೆ ಎಲ್ಲರೂ? ನಾನು ನಿಮ್ಮ VK Vinayak is here. Yes buddies, after a long time, almost ಆಗಿ ಒಂದು 30 ಡೇಸ್ ಜಾಸ್ತಿ ಆಯಿತು ವಿಡಿಯೋ ಮಾಡಿದೆ, ವಿಡಿಯೋ ಹಾಕಿದೆ. ಯಾಕಂದರೆ ಸಮ್ ರೀಸನ್ಸ್ are that, ಕೆಲಸ ಕೆಲಸ ಕೆಲಸ. ಸೊ ಕೆಲಸದ ಮಿಡ್ಲಲ್ಲಿ ಟೈಮ್ ಕೊಡೋದಕ್ಕೆ ಆಗಲಿಲ್ಲ ಯೂಟ್ಯೂಬ್ ಕಡೆ. ಬಟ್ ಆದರೂ ನಿಮ್ಮ ಸಪೋರ್ಟಿಂದ ಯೂಟ್ಯೂಬ್ ಗ್ರೋ ಆಗ್ತಾ ಇದೆ, ಯೂಟ್ಯೂಬಲ್ಲಿ ವ್ಯೂವರ್ಸ್ ಬರ್ತಾ ಇದೆ, ಸಬ್ಸ್ಕ್ರೈಬರ್ಸ್ ಸಿಗ್ತಾ ಇದ್ದೀರಾ. Thank you so much for that. ಇಲ್ಲಿವರೆಗೂ ಆಲ್ರೆಡಿ 1800+ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಇದೆಲ್ಲ ನಿಮ್ಮ ಸಪೋರ್ಟಿಂದನೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಇವಾಗ ಎಲ್ಲಿಗೆ ಹೋಗ್ತಿದ್ದೀನಪ್ಪ ಅಂತ ನೀವು ಕೇಳ್ಬೋದು. ಇವಾಗ ಎಲ್ಲಿಗಿಲ್ಲ, ಏನು ದೊಡ್ಡ ರೈಡ್ ಏನೂ ಅಲ್ಲ, ಒಂದು ಸಿಂಪಲ್ ಆಗಿರೋಂಥ ಶಾರ್ಟ್ ರೈಡ್ ಸೋಲೋ ಹೋಗ್ತಾ ಇದ್ದೀನಿ. ನಿನ್ನೆ ನೈಟ್ ಸಡನ್ನಾಗಿ ಯೋಚನೆ ಬಂತು ಹೋಗೋಣ ಅಂತ. ಉಡುಪಿ ಟು ಕುಂದಾಪುರ. ಇಲ್ಲಿ ಮಳೆ ಹಾನಿ ಹಾನಿ ಬರ್ತಾ ಇದೆ. ಆ ಕಡೆ ಎಲ್ಲೂ ಇಲ್ಲದೆ ಇದ್ರೆ ಸಾಕು, ಯಾಕಂದ್ರೆ ರೈನ್ ವೇರ್ಸ್ ಏನು ನಾನು ತಗೊಂಡಿಲ್ಲ, ಹಿಡ್ಕೊಂಡಿಲ್ಲ. ಮಳೆ ಬಂದ್ರೆ ಕ್ಯಾಮ್ರಾ ಎಲ್ಲ ಇದೆ, ಹಾಗಾಗಿ ಹೆದರಿಕೆ ಆಗುತ್ತೆ. ಪರವಾಗಿಲ್ಲ, ಮಳೆ ಬಂದ್ರೆ ಅಲ್ಲೇ ರಿಟರ್ನ್ ಆಗ್ತೀನಿ, ಇಲ್ಲಾಂದ್ರೆ ಎಲ್ಲಿ ತನಕ ಹೋಗೋಕ್ಕಾಗುತ್ತೆ ಅಲ್ಲಿ ತನಕ ಹೋಗ್ತೀನಿ. I think ನನ್ನ ಆಡಿಯೋ ಸರಿಯಾಗಿ ಕೇಳಿಸ್ತಿಲ್ಲ ಅನ್ಕೊಂಡಿದ್ದೀನಿ, ಯಾಕಂದ್ರೆ ಸ್ಪೀಡಾಗಿ ಹೋಗ್ತಿರ್ಬೇಕಾದ್ರೆ ವಿಂಡ್ ತುಂಬಾ ಹೊಡಿತದೆ. ವಿಂಡ್ ಹೊಡೆದಾಗ ಆಡಿಯೋ ಬರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಆಡಿಯೋ ಬಂದಿದ್ರೆ ಓಕೆ, ಬರ್ಲಿಲ್ಲ ಅಂದ್ರೆ ವಿಡಿಯೋ ಸಾಕ್ಬಿಟ್ಟು ಅಷ್ಟೇ. ಇವಾಗ ಸಂತೆಗಟ್ಟೆ ಬಂದಿದ್ದೀನಿ. ಸಂತೆಗಟ್ಟೆಯಲ್ಲೇ ಹನಿ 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 ಬರ್ತಾ ಇದೆ. ಇಲ್ಲಿದೊಂದು ರೋಡ್ ಯಾವಾಗ ಸರಿ ಮಾಡ್ತಾರ ಅನ್ನೋದು ನನಗೂ ಗೊತ್ತಿಲ್ಲ. ಆ ಕಡೆ ಆ ಲೈನ್ ಬಿಟ್ಟಿದ್ದಾರೆ ಕೆಳಗಡೆಯಿಂದ ಹೋಗೋದಕ್ಕೆ. ಸಬಾಸ್, ಹಿಂಗ ಆ ಕಡೆ ರೋಡ್ ಬಿಟ್ಟಿದ್ರು ಬರ್ಬೇಕಾಗಿರೋದು ರಾಂಗ್ ಸೈಡಲ್ಲೇ. ವೆರಿ ಗುಡ್ ಬಾಯ್ಸ್, ಏ ಮೇರಾ ಇಂಡಿಯಾ. और क्या बोलूं मैं ಅಲ್ವಾ? ಇದನ್ನು ಎಲ್ಲರೂ ರಾಂಗ್ ಸೈಡಲ್ಲಿ ಬರ್ತಾ ಇದ್ದಾರೆ ಗುರು. ಆ ಕಡೆಯಿಂದ ಬನ್ನಿ ಬ್ರೋ, ಆ ಕಡೆ ರೋಡ್ ಇದೆ ಅಲ್ವಾ? ಓಕೆ, ಆ ಕಡೆ ಬ್ಲಾಕ್ ಮಾಡಿಟ್ಟಿದ್ದಾರೆ. ಅದೇ ನಾನೇ ರಾಂಗ್ ಹೋಗ್ತಿದ್ದೇನೆ ಅನ್ಕೊಂಡೆ ಒಂದ್ಸಲ, ಇವರೆಲ್ಲ ಬರ್ತಾ ಇರೋದು ನೋಡಿ.
ಇದು ಎಲ್ಲಿಂದ ಕೊಟ್ಟಿದ್ದಾರೆ ಗುರು ರೋಡು? ನೋಡೋಣ, ಆಗೋದಾಗ್ಲಿ ಎಲ್ಲಿಗೆ ಹೋಗುತ್ತೆ, ಅಲ್ಲಿಗೆ ಎಲ್ಲಿಗೆ ಹೋಗುತ್ತೋ ಅನ್ನೋದು ನನಗೂ ಗೊತ್ತಿಲ್ಲ. ಹೋಗ್ತಾ ಇರೋದಷ್ಟೇ, ಎಲ್ಲಿಗಾದ್ರೂ ಒಂದು ರೀಚ್ ಆಗುತ್ತಲ್ಲ ಆ ಪ್ಲೇಸ್ನ ನೋಡ್ಕೊಂಡು ಬರ್ತೀನಿ ಅಷ್ಟೇ, ಮತ್ತೇನು ಮಾಡೋದು. ಉಡುಪಿ ಕುಂದಾಪುರ ಇದ್ದಿದ್ದು ಅಲ್ಲಿಗೆ ಪ್ಲೇಸ್ ಚೇಂಜ್ ಆಗೋದಷ್ಟೇ. ಎಲ್ಲಿ ಜಾಯಿನ್ ಆಗುತ್ತಾ ಮೇನ್ ರೋಡ್ಗೆ ಇದು? ಎಸ್ ಬಾಡೀಸ್. ಸಂತೆ ಬೆಳಬೆಳಗ್ಗೆ, ಅಯ್ಯಯ್ಯೋ ಸುಂದರ ಕನ್ಯೆಯರು ಅವನ್ ಸಂತೆ. ಮಳೆ ಬರ್ತಾ ಇದೆ ಗುರು, ಹೋಗೋದಕ್ ಬಿಟ್ರು. ಸ್ವಲ್ಪ ಈ ಕಡೆ ಜಾಸ್ತಿ ಇದೆ ಹಾನಿ ಹಾನಿ. ನೋಡೋಣ, ಆದಷ್ಟು ಹೋಗ್ತೀನಿ. ಮಳೆ ತುಂಬಾ ಜಾಸ್ತಿ ಆದ್ರೆ ಲೊಕೇಶನ್ನೇ ಚೇಂಜ್ ಮಾಡೋಣ, ಮತ್ತೇನ್ ಮಾಡೋದಲ್ಲ. ಮಲ್ಪೆ ಕಡೆ ಎಲ್ಲಾದ್ರೂ ಹೋಗ್ಬಿಡ್ತೀನಿ ಸುಮ್ಮನೆ. ಸೋಲೋ ಯಾಕೆ ಹೋಗ್ತಿದ್ದೀನಪ್ಪ ನೀವು ಕೇಳ್ಬೋದು. ಇದು ಅನ್ಪ್ಲಾನ್ಡ್ ರೈಡ್. ಸಡನ್ ಆಗಿ ನಿನ್ನೆ ಸಂಜೆ ನನ್ಗೆ ಯಾಕೋ ಮನ್ಸಾಯ್ತು, ತುಂಬಾ ದಿನ ಆಯ್ತಲ್ಲ ವಿಡಿಯೋಸ್ ಬೇರೆ ಮಾಡಿಲ್ಲ, ಹೋಗೋಣ ಅಂತ. ಅದಕ್ಕೆ ಸೀದಾ ಎತ್ಕೊಂಡು ಹುಚ್ಚು ತರ ಬಂದ್ಬಿಟ್ಟೆ. ಬಟ್ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದೆ, ಬಾಸ್ಗೆ ಯಾರಾದ್ರೂ ಬರೋರಿದ್ರೆ ಬನ್ನಿ ಅಂತ. ಇನ್ನು ನೆಕ್ಸ್ಟ್ ರೈಡ್ಗಳಿಗೆಲ್ಲ ಬರ್ಬೋದು, ಯಾಕಂದ್ರೆ ಇದು ಅನ್ಪ್ಲಾನ್ಡ್ ಸಡನ್ ಆಗಿ ಪ್ಲಾನ್ ಆಯ್ತಲ್ವಾ, ಹಾಗಾಗಿ ನೋಡೋಣ ನೆಕ್ಸ್ಟ್ ರೈಡ್ಗಳು ವಿತ್ ಪ್ಲಾನ್ ಕ್ಲಿಯರ್ ಆಗ್ಬಿಟ್ಟು ಮಾಡೋಣ. ಇನ್ನು ಮಾನ್ಸೂನ್ ರೈಡ್ ಎಲ್ಲ ಬರೋದಕ್ಕಿದೆ. ಆ ಮಾನ್ಸೂನ್ ರೈಡ್ಗೆಲ್ಲ ಬಾಯ್ಸ್ ಎಲ್ಲ ಇರ್ತಾರೆ, ಗ್ಯಾಂಗ್ ಎಲ್ಲ ಇರುತ್ತೆ. ಅಷ್ಟೇ, ಏನಂತೀರಾ? ಡಿಂಗ್ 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 ಡಿಂಗ್. ಗುರು ಲಾಸ್ಟ್ ಟೈಮ್ 310 ಸೇಸಿದ್ದು, RR 310 bike ಬಿಟ್ಟಿದೆ, ಅದು ಬಿಟ್ಟ ಮೇಲಿದೆ ಅಲ್ವಾ. ಈ ಗಾಡಿ ಸ್ಪೀಡು ಅಷ್ಟಕ್ಕಷ್ಟೇ ಅನ್ಸುತ್ತೆ, ವೇಸ್ಟ್ ಅಂತ. ಏನು ಇಲ್ಲ ಗುರು, ಅದ್ರ ಎದುರು ಈ ಗಾಡಿಗಳು. ಹಂಗಿದ್ರೆ 1000 cc ಗಾಡಿಗಳೆಲ್ಲ ಹೆಂಗಿರ್ಬೋದು? Just think bro. What happened to my health? ಕೆಮ್ಮು ಬರ್ತಾ ಇದೆ. ಯಾರೋ ನಾನೆಲ್ಲ. Now we are near to Brahmavar.
ಸ್ಪೀಡೋಮೀಟರ್ ನಿಮ್ಗೆ ಕಾಣಿಸಲ್ಲ, ಯಾಕಂದ್ರೆ ಅದ್ರ ಮೇಲೆ ಟಿಂಟ್ ಹಾಕಿದ್ರೆ ಆ ಟಿಂಟ್ ಕೂಡ ಇನ್ನೂ ಟಿಂಟ್ ಆಗೋಗಿದೆ, ಹಾಗೆ ಸ್ಪೀಡ್ ಏನೋ ಕಾಣಿಸಲ್ಲ. ನೈಟ್ ಆದಾಗ ಮಾತ್ರ ಆ ಲೈಟ್ ಸ್ವಲ್ಪ ಕಾಣಿಸುತ್ತೆ, ಅದು ಬಿಟ್ರೆ ಏನೋ ಕಾಣಿಸಲ್ಲ. ಗಬ್ಬರ್ ಸಿಂಗ್ ಡಾಗ್ಸ್. ಎಲ್ಲಾದ್ರೂ ಒಂದು ಸ್ಟಾಪ್ ಕೊಡ್ತೀನಿ, ಸ್ಟಾಪ್ ಕೊಟ್ಟು ಕ್ಯಾಮರಾ ಆಡಿಯೋ ಸರಿ ಬರ್ತಾ ಇದೆ ಅಲ್ವಾ ಫಸ್ಟ್ ಅದು ಚೆಕ್ ಮಾಡ್ಬೇಕು ನಂಗೆ, ಎಲ್ಲಾದ್ರೂ ಕಷ್ಟ ಇದೆ. Yes, Brahmavar, we are in Brahmavar boys. Straight ಅಂದ್ರೆ ಕುಂದಾಪುರ ಇದೆ, ರೈಟ್ ತಗೊಂಡೋದ್ರೆ ಬಾರ್ಕೂರ್ ಇದೆ. ಎಲ್ಲಿಗೆ ಹೋಗೋಣ? ಬಾರ್ಕೂರ ಕುಂದಾಪುರನ? ಪ್ಲಾನ್ ಆಗಿದ್ದು ಕುಂದಾಪುರನ ಅನ್ಕೊಂಡು, ಬಟ್ ಬಾರ್ಕೂರ್ ಸೈಡ್ ಹೋಗ್ಬೋದು. ಬಾರ್ಕೂರಲ್ಲೂ ಕೆಲವೊಂದು ಪ್ಲೇಸಸ್ಗಳಿದೆ, ಅದ್ ನಾನು ನೋಡಿಲ್ಲ. ಏರ್ ಬ್ಯಾವರ್ಸಿ ಮಾರ, ಇಂಡಿಕೇಟರ್ ಹಾಕು ಚೂತಿಯ. ಎಸ್, ಇಲ್ಲೇ ರೈಟ್ ಹೋದ್ರೆ ಬಾರ್ಕೂರು, ಸ್ಟ್ರೈಟ್ ಹೋದ್ರೆ ಕುಂದಾಪುರ. ಎಲ್ಲಿಗೆ ಹೋಗೋಣ? ಹೋಗೋಣ ಕುಂದಾಪುರ ಅಂತ ಅನ್ಕೊಂಡಿದ್ದೀನಿ. ಬಾರ್ಕೂರ್ ಹೋಗ್ಬೋದಿತ್ತು. ಬಾರ್ಕೂರು ಆ ಪ್ಲೇಸಲ್ಲಿ ಏನೇನಿದೆ ಏನಂತ ನನ್ಗೇನು ಗೊತ್ತಿಲ್ಲ. ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಸ್ವಲ್ಪ ಕಮ್ಯುನಿಕೇಟ್ ಮಾಡ್ಕೊಂಡು ಮ್ಯಾಪ್ ಹಾಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಬಟ್ ಅದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಇವಾಗ ಸದ್ಯಕ್ಕೆ ಬೇಡ, ಒಬ್ನೇ ಎಲ್ಲೆಲ್ಲಿ ಹೋಗೋದು ಯಾಕೆ ಸುಮ್ಮನೆ. ಅದಕ್ಕಿಂತ ಕುಂದಾಪುರದವರೆಗೂ ನಮ್ಗೆ ಗೊತ್ತಿದೆ ರೋಡು, ಸೀದಾ ಒಂದೇ ಸ್ಪೀಡಲ್ಲಿ ಹೊಡ್ಕೊಂಡು ಹೋದ್ರೆ ಆಯ್ತು, ಹೋಗ್ತಾ ಇರೋದು. ಮನ್ಸಾದ್ರೆ ಅದಕ್ಕಿಂತ ಮುಂಚೆ ಹೋದ್ರು ಹೋದೆ, ಹೇಳಕ್ಕಾಗಲ್ಲ. ಮುಂದೆ ಹೋಗೋ ಪ್ಲಾನ್ ಏನು ಇಲ್ಲ, ನೋಡೋಣ. ಒಂದು ಸ್ಟಾಪ್ ಕೊಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸಂಚಾರಿ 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 ಅಂತ ನೋಡ್ಬೇಕಾದ್ರೆ ನಮ್ ಕೆಲವೊಂದು ಯೂಟ್ಯೂಬರ್ಸ್ಗಳಿದ್ದಾರೆ ಪರಿಚಯದವರೇ, ಅವ್ರದೆಲ್ಲ ನೆನಪಾಗುತ್ತೆ ಸೋನು ಸಂಚಾರಿ ಅಂತ. ನಿಮ್ಗೆ ಗೊತ್ತಿರ್ಬೋದು ಆಲ್ಮೋಸ್ಟ್ ಆಗಿ ಸೋನು ಸಂಚಾರಿ ಯಾರು ಅಂತ. ಗೊತ್ತಿಲ್ಲ ಅಂದ್ರೆ ಯೂಟ್ಯೂಬ್ನ ಇಂಡಿಕೇಟರ್ ಹಾಕೊಂಡು ಎಲ್ಲಿಗೆ ಹೋಗ್ತಾನೋ ಇವನು.
ಹಾರ್ನ್ ಆಗ್ತಿದ್ದ ಭಾರಿ ಕಾರ್ನವನು, ಏನಂತ ಗೊತ್ತಿಲ್ಲ. ಕೇಳ್ತಿದ್ದೆ ಬಾ ಇಡುಗುರು ಪುಕಳಿಗೆ ಅಂತ, ಬೇಡ ಸುಮ್ನೆ ರೋಡ್ ರೇಜ್ ಎಲ್ಲ ಮಾಡ್ಕೊಂಡು ಯಾಕೆ. ಎಸ್ ನಾವ್ ಯಾವ್ರಿ ಇನ್ ಕೋಟ ತಡಪಾವೆ. ಅಜರ್ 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 ತಮ್ಮಯ್ಯ ತಮ್ಮಯ್ಯ ಪ್ಲೀಸ್. ಯಾರಿಗೆ ಎದ್ರಿಲ್ಲ ಅಂದ್ರು ಈ ಅಜ್ಜರಿಗೆ ಮತ್ತೆ ಆಟೋದವ್ರಿಗೆ ಎದುರ್ಲೇಬೇಕಾಗುತ್ತೆ ರೈಡರ್ಸ್, ಇಲ್ಲಾಂದ್ರೆ ಬೈಕ್ ತಂದಿಡ್ತಾರೆ ಅಷ್ಟೇ. ಅಬ್ಬಾ ಇದು ಎಂತ ಬ್ಯಾರಿಕೇಡ್ ಗುರು. ಈ ಬ್ಯಾರಿಕೇಡ್ ಯಾರಾದ್ರೂ ಸತ್ತೇ ಹೋಗ್ಬೇಕು. ಅದು ಇದೆ, ಇಷ್ಟು ದಪ್ಪ ಇದೆ ರಾಡ್, ಸಾಯ್ಲೇಬೇಕಲ್ವ ಮತ್ತೇನು. ಕಾರ್ನ ಮತ್ತೊಂದಲ್ಲ ಬರ್ಲಿ ಇವಾಗ ಕಾಪಿ ಎಲ್ಲ ಗಾಡಿ ಒಳಗೆ ಹಾಕ್ತಾನ ಅನ್ಕೊಂಡೆ, ಆ ಥರ ಮಾಡ್ಕೊಡ. ಆಯ್ ಸಬಾಸ್, ಆನ್ ಹೈವೇ ಮಾತಾಡ್ಕೊಂಡು ನಿಲ್ಲೋದು very good brother. Service road ಅಲ್ಲ, ಅದು ಮೈನ್ ಹೈವೇ. ಗಾಡಿಗಳು ಹೆಂಗ್ ಬರುತ್ತೆ ಅಂತ ಹೇಳಕ್ ಆಗ್ತಿರಲ್ಲ. ಅದ್ರಲ್ಲಿ ಮೀಟಿಂಗ್ ಮಾಡ್ತಿದ್ರಲ್ಲ ಲಾರಿಗಳು. ಆಯ್ ಸ್ಯಾಡ್ ಗುಡ್. ತಡಪಾವ. ಕುಂದಾಪುರಕ್ಕೆ ಹೋಗಿ ಏನ್ ಪ್ಲಾನು, ಏನ್ ಮಾಡೋದು, ಏನು ಇಲ್ಲ, ನಥಿಂಗ್. ಏನು ಪ್ಲಾನ್ ಮಾಡ್ಕೊಂಡಿಲ್ಲ ನಾನು. ಸೀದಾ ಹೋಗ್ತಾ ಇದ್ದೀನಿ, ಹೋಗ್ಬಿಟ್ಟು ಮತ್ ನೋಡೋಣ ಏನಂತ. ಐಡಿಯಾನೇ ಇಲ್ಲ, ಸುಮ್ಮನೆ ಹೋಗ್ತಾ ಇದ್ದೀನಿ ಅಷ್ಟೇ, ಒಬ್ಬನೇ ಹುಚ್ಚರು ತರ. ಆ ಹಳ್ಳಿ ದೊಣ್ಣೆ ಬಿರಿಯಾನಿ, ಹಳ್ಳಿ ಮನೆ ದೊಣ್ಣೆ ಬಿರಿಯಾನಿನಾ? ಓ ಪ್ರಭು, ನೀವೇನ್ ರಾಂಗ್ ಸೈಡ್ ಅಲ್ಲಿ ಇದ್ಯಾವ ಊರುಗಳು? ಯಾವ್ದೋ ಒಂದೂರು ಅಷ್ಟೇ. ನನ್ ಮಗ ನಾನ್ ಯಾಕಡ.
ಹಾ, ಎಲ್ಲೋ ಅರ್ಲಿ ಮಾರ್ನಿಂಗ್ ಆಡೋ ಅಂತ ಗ್ರೌಂಡ್ ಕಡೆ ಕಾಣಿಸ್ತಿಲ್ಲ, ಎಲ್ಲ ಒಳಗಡೆ ಒಳಗಡೆ ಇದೆ ಗ್ರೌಂಡ್. ಹಾ, ಬೈಂದೂರ್ ಕಡೆ ಹೋಗ್ಬೋದಿತ್ತು ಆಕ್ಚುಲಿ. ನಮ್ ಬಾಯ್ ಒಬ್ಬ ಬೈಂದೂರ್ಗೆ ಹೋಗೋನಿದ್ದ, ನಿನ್ನೆ ಹೋಗಿದ್ದ, ಇವತ್ತು ಹೋಗಿದ್ದಾನೋ ಇಲ್ಲೋ ಏನಂತ ಗೊತ್ತಿಲ್ಲ. ಕಾಲ್ ಮಾಡಿ ಕೇಳೋಣ ಕುಂದಾಪುರಕ್ಕೆ ಹೋಗಿ ಗೊತ್ತಾಗ್ತಾ. ಅವಾಗ ತುಂಬಾ ಆನೆಗುಡ್ಡೆ ಟೆಂಪಲ್ ಐತೆ ಅಲ್ಲಿ ಆ ಕಡೆ ರೈಟ್ ಸೈಡ್ ಸ್ವಾಮಿ ದೇವ್ರೆ. ಏ, ಯಾರೋ ಸೈಕ್ಲಿಸ್ಟ್ ಹೋಗ್ತಾ ಇದ್ದಾನೆ. ವೇರ್ ಟು ವೇರ್ ಗೋ? ಸೈಕ್ಲಿಸ್ಟ್ಗಳು ಆಗ್ಬೋದಲ್ವಾ, ಅವ್ರ ಎನರ್ಜಿ ರಿಯಲಿ ಗ್ರೇಟ್ ಗುರು. ದಿನ ಇಡೀ ಸೈಕಲ್ ತುಳಿತಾರೆ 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 ನಾನ್ ಸ್ಟಾಪ್ ಆಗಿ, ಅಷ್ಟೊಂದು ಲಗೇಜ್ ಹಾಕೊಂಡು really great. Hats off to them man. First time ನಾನು ಕುಂದಾಪುರಕ್ಕೆ ಬರ್ಬೇಕಾದ್ರೆ ಏನ್ ಗಮ್ಮತ್ತಾಗಿದ್ ಗೊತ್ತಾ? ಏನಂದ್ರೆ ನಾನು ಕುಂದಾಪುರ ಫಸ್ಟ್ ಟೈಮ್ ಬರ್ಬೇಕಾದ್ರೆ ಎಷ್ಟೆಲ್ಲ ಈ ತರ ಸೈಡ್ ಸರ್ವಿಸ್ ರೋಡ್ಗಳಿದೆ, ಎಲ್ಲದ್ರಲ್ಲೂ ಕೆಳಗಡೆಯಿಂದ ಹೋಗ್ತಿದೆ. ಯಾಕಂದ್ರೆ ಕುಂದಾಪುರ ಬರೋದು ಫ್ಲೈಓವರ್ ಇದೆ, ಆದ್ರ ಸರ್ವಿಸ್ ರೋಡಲ್ಲಿ ಹೋದ್ರೆ ಕುಂದಾಪುರ ಸಿಗುತ್ತೆ ಅಂತ ಗೊತ್ತು. ಅದಕ್ಕೆ ಏನ್ ಮಾಡೋದು ನಂಗೆ ಗೊತ್ತಿಲ್ಲ. ಆ ಕೋಟದಿಂದ ಸ್ಟಾರ್ಟ್ ಮಾಡ್ತೀನಿ, ಎಲ್ಲ ರೋಡ್ಗಳಲ್ಲೂ ಸರ್ವಿಸ್ ರೋಡ್ ಬಂದಲ್ಲಿ ಹೋಗೋದು. ಹೋಗಿ ನೋಡ್ತೀನಿ ಮ್ಯಾಪಲ್ಲಿ ಅದು ಕುಂದಾಪುರ ಅಲ್ಲ, ಆ ಥರ ಸೀನ್ ಆಗ್ತಿತ್ತು. ಇವಾಗಾದ್ರೆ ಗೊತ್ತಾಗಿದೆ ಕುಂದಾಪುರ ಹೇಗಿದೆ ಏನಂತ, ಹೋಗೋಗ ಅಭ್ಯಾಸ ಆಗಿದೆ. ಇದೆ ನೋಡಿ ಇಲ್ಲಿ ಕೆಳಗಡೆ ಆದ್ರೆ ಕುಂದಾಪುರ, ಹೌದಲ್ವಾ? ಅದು ಕನ್ಫ್ಯೂಷನ್ ಇದೆ, ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಯಾಕೆ ಹಿಂಗೆ ಮಾಡ್ತಾರೆ ನಂಗೆ ಅರ್ಥ ಆಗಲ್ಲ ಗುರು. Yes, I think this is Kundapura. Kundapura ಅಂತಾನೆ ಅನ್ಕೊಂಡಿದ್ದೀನಿ. ಹೌದು, ಕುಂದಾಪುರ. ಈ ಎರಡು ಹಂಪ್ ಸಿಕ್ಕಿದೆ ಅಂದ್ರೆ ಕುಂದಾಪುರ, ಯಾಕಂದ್ರೆ ಲಾಸ್ಟ್ ಬಂದಿದ್ದೀನಲ್ವ. ಅಂಕಲ್ಗಳಿಂದ ಯಾವ್ಯಾವ ಆ್ಯಂಗಲಲ್ಲಿ ಯಾವ ಸೈಡಿಂದ ಹೇಳೋಕ್ಕಾಗಲ್ಲ.
NREL. ಏ ಇದು ಅಲ್ಲ ನೋಡಿ, ಇದೇ ತರ ಆಗಿತ್ತು ನನ್ನ ಕರ್ಮ. ಥೂ, ಗುರು ಕೆಟ್ಟಿ ಅನ್ಕೊಂಡೆ ಅಲ್ಲ ಅಂತ ನನ್ನ ಮನ್ಸು ಹೇಳ್ತು, ಅಲ್ಲ ಅಲ್ಲ. ಹೇ ಪ್ರಭು ಹರ ರಾಮಕೃಷ್ಣ, ಯಾಕೆ ಇನ್ನೂ ಕುಂದಾಪುರ ಅಂದ್ರೆ ಹೇಗಿದೆ ಅಂತ ಗೊತ್ತಾಗಿಲ್ಲ ನಮ್ಗೆ. ವಿಡಿಯೋ ಲೆಂತ್ ಉದ್ದ ಆದ್ರೆ ಬೇರೆ ಸಾರಿ ಬಾಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾ ಇದೆ ಇದೆ, ಇಲ್ಲಿ ಕೆಳಗೆ ಹೋಗ್ಬೇಕು. ಇಲ್ಲಿದೆ ಅಲ್ವಾ ಫ್ರಂಟ್ ಅಲ್ಲೇ ಕೆಳಗೆ ಹೋಗೋದಕ್ಕೆ? ಇಲ್ವಾ? ಅಣ್ಣ ಅಣ್ಣ ಕೆಟ್ಟಿ ಸಾಧೆ ನಾನು ಸುಮ್ಮನೆ ಇವಾಗ ಒಂದು ರೌಂಡ್ ಹುಡ್ಕೊಂಡು ಹೋಗ್ಬೇಕು ನಾನು. ಅಬೇ ಯಾರ್ ಕ್ಯಾ ಚೂತಿಯಪ್ಪ ಯಾರ್ ಮೇರಾ ಶಿಟ್. ಏ ಅಲ್ಲ ಕರೆಕ್ಟ್, ಎದ್ರಲ್ಲಿ ಲೆಫ್ಟ್ ಸವಾಸ್. Pass pass clean pass clean pass clean pass clean pass. ಅಯ್ಯೋ ಎದ್ರಲ್ಲಿ ಟರ್ನ್ ಇದೆಯಲ್ವಾ? ಇದಂಗಿತ್ತು, ಇದೆ ಇದೆ. ಮತ್ತೆ ಇವರೆಲ್ಲ ಬೆಳ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋರಾ? ಓ ಸೇಮ್ ನಮ್ಮ ಉಡುಪಿ ಥರನೇ. ನಮ್ಮ ಉಡುಪಿಲಿ ಹೆಂಗೆ ಕಾಯ್ತಾ ಕೂತ್ಕೊಂಡಿರ್ತಾರೆ ಕೆಲಸಕ್ಕೆ, ಆ ಥರನೇ. ಗೌರ್ಮೆಂಟ್ ಬಸ್ನವ್ರ ಹಣೆ ಬರೋ ನೋಡಿ ಪಾಪ, ಕರ್ಕೊಂಡು ಹೋಗೋದೆಲ್ಲ ಏನು ಸೀನೇ ಇಲ್ಲ, ಬಿಟ್ಟು ಹೋಗ್ತಾರೆ ಪಾಪ. ಇಲ್ಲಿ ಮ್ಯಾಚ್ ಇತ್ತು ನಿನ್ನೆ, Mayur cricket club Kundapura MPR. ಇಲ್ಲೂ ಮ್ಯಾಚು. ಓಹೋ ನೈಸ್.
ಎಲ್ಲಿಗೆ ಹೋಗ್ಬೇಕು ಏನು ಅನ್ನೋದೇ ನಮ್ಗಿನ್ನೂ ಗೊತ್ತಿಲ್ಲ. ನೋಡೋಣ, ಎಲ್ಲರೂ ಸ್ವಲ್ಪ ಮುಂದೆ ಹೋಗೋಣ. ಈ ದಾರಿಲಿ ಹೋಗಿಲ್ಲ ಇಲ್ಲಿವರೆಗೂ. ಅರ್ಲಿ ಮಾರ್ನಿಂಗ್ ಕುಂದೇಶ್ವರ ದೇವಸ್ಥಾನ. ಏ ಸಾಲು ಸಾಲು ನೋಡ್ಕೊಂಡೋಗಿ ಎದ್ರಲ್ಲಿ ಅಣ್ಣಂಗೆ ಇಡ್ತಿದ್ದೆ ಅಷ್ಟೇ. ಇವಾಗ ಡೆಮ್ಮ ಸ್ವಲ್ಪ ಡಿಮ್ಮ ಆಗ್ತದೆ. ಓಕೆ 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 ಅಮ್ಮ. ಹೋ, ಇಲ್ಲೂ ಡಿವೈಡ್ ಆಗಿದೆಯಾ? ಯಾವ ರೋಡಲ್ಲಿ ಹೋಗೋಣ? ಎಲ್ಲಿ ಹೋಗುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ನನ್ಗೆ ಎಲ್ಲಿಗೆ ಹೋಗ್ಬೇಕಂತ ಮನ್ಸಾಗುತ್ತೆ ಅಲ್ಲಿಗೆ ಹೋಗ್ತಾ ಇರೋದು ಅಷ್ಟೇ. ನೋಡೋಣ, ನಮ್ಮ ಬಾಯ್ಗೆ ಒಂದು ಕಾಲ್ ಮಾಡೋಣ ಗುಂಡಂಗೆ. ಕೇಕು ಅಲ್ಲ ಯಾವೇ ಬೈಂದೂರಲ್ಲಿದ್ದಾನೆ ಅಂದ್ಕೊಂಡೆ, ಬಟ್ ಕುಂದಾಪುರದಲ್ಲಿ ರೂಮ್ ಮಾಡಿದ್ದೇನಂತೆ. ಇಲ್ಲೇ ಬರುತ್ತೆ ಆ ರೂಮ್. ಬನ್ನಿ ಹೋಗೋಣ, ಸಿಗೋಣ. ಮ್ಯಾಚಿಗಂತ ಬಂದವನು ಕಳ್ಳ. 2 ದಿನ ಮ್ಯಾಚ್ ಇದ್ದಿದ್ದು, ಬಟ್ ನಿನ್ನೆ ಮುಗೀತಾ, ಇವತ್ತು ಮ್ಯಾಚ್ ಇದೆಯಾ ಏನೋ ಅನ್ನೋದು ಗೊತ್ತಿಲ್ಲ. ನೋಡೋಣ. Yes, here we be, bro. ಇಲ್ಲೇ ಎಲ್ಲ ಬರುತ್ತೆ, ಇಲ್ಲೇ ಎಲ್ಲ ಬರುತ್ತೆ, ಇಲ್ಲೇ ಎಲ್ಲ ಬರುತ್ತೆ. ಹೋಟೆಲ್ ಪರಿಮಳ ಇದೇ ಹೋಟೆಲಲ್ಲಿ ಹೇಳೋದಕ್ಕಾಗಲ್ಲ ಇವರು ಎಲ್ಲೆಲ್ಲಿ ಇರ್ತಾರಂತ. ನೋಡೋಣ, ಯಾವ ಹೋಟೆಲ್ ಅಂತ ಕಾಲ್ ಮಾಡೋಣ. ಅಯ್ಯಯ್ಯೋ, ಬೇಗ ಸ್ವಿಚ್ ಆಫ್ ಮಾಡ್ತೀನಿ ಪ್ಯಾವರ್ಸಿ. ಎದ್ರದ್ದು ಹೋಟೆಲ ಚಾರ್ಜ್ ಇಲ್ಲ ಹೇಳ್ತಿದ್ದ. ಅಯ್ಯಯ್ಯೋ ಅಯ್ಯಯ್ಯೋ, ದಾರಿ ತಪ್ಪಿದ ಮಗನ್ ಥರ ಫೀಲ್ ಆಗ್ತಾ ಇದೆ. ಹಾಂ, ಇದೇ ಇಲ್ಲೇ ಇರ್ಬೇಕು, ಬೈಕ್ ಇಲ್ಲೇ ಇರಬೇಕಲ್ಲ. ಹಾಂ, ಬೈಕ್ ಇಲ್ಲೇ ಇದೆ, ಬೈಕ್ ಇಲ್ಲೇ ಇದೆ, ಬೈಕ್ ಇಲ್ಲೇ ಇದೆ. ಇದೇ ಹೋಟೆಲು.
ಬೈಕ್ ಇಲ್ಲೇ ಇದೆ, ಬಾಯ್ ಇಲ್ಲೇ ಇದ್ದಾನೆ. ಎಲ್ಲಿ ಏ ಚಾರ್ಜ್? ಯಬ್ಬೋ, ಒಂದು ಇಂಚಿನ ಚಾರ್ಜ್ 100%, 100% ಉಂಡು. ಇದು 83 ಉಂಟು. ಶಾಕ್ ಉಂಟು. ಬಾಯ್, ಸಿಯಾ. ಕೊಬ್ಲ ಲೈಕ್ ವಿನ್ನಾಲ ಬರ್ಪೆ. Boy boy. S, ನಮ್ಮ ಬಾಯ್ ಒಂದ್ಸಲ ಪಾಪಿ ಮೊಬೈಲ್ ಸ್ವಿಚ್ ಆಫ್ ಮಾಡಿಟ್ಟಿದ್ದೆ. ನಂಗೆ ಶಾಕ್ ಆಯಿತು, ಎಲ್ಲಿ ಸಾಯ್ತಾನೇನೋ ಅಂತ. ಸ್ವಿಚ್ ಆಫ್ ಮಾಡಿ ಇವಾಗ ಕಾಯ್ಬೇಕೇನು ಅಂದ್ಕೊಂಡೆ, ಬಟ್ ಆಮೇಲೆ ಕಾಲ್ ಮಾಡ್ದೆ. ಯಾ ಎಲ್ಲಾದರೂ ಒಂದು ಟೀ ಬ್ರೇಕ್ ಕೊಡ್ಬೇಕು ಇವಾಗ. ಬೆಳಗ್ಗೆಯಿಂದ ಹೊಟ್ಟೆಲಿ ಏನು ತಿಂದೂ ಇಲ್ಲ ನಾನು. ಬಟ್ ಟೈಮ್ ಏನು ಜಾಸ್ತಿನೇ ಆಗಿಲ್ಲ, 7:30 ಆದದಷ್ಟೇ. ದುರ್ಗಮ್ಮ. ಸ್ವಾಮಿ ಮಾತ್ರ ಅನ್ಲಪ್ಪ ಪಾ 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 ಪಾ. Let's go back, buddy.
ಡೈಲಿ ಪ್ರೈಸ್ ಒನ್ ಗ್ರೌಂಡ್ ಏನೋ ಒಂದು ಏನೋ
Maaf kasasabya.
ಬನ್ನಿ, ಬೇರೆ ಹೋಗೋಣ.